ಶಿವಮೊಗ್ಗ ನಗರ ವ್ಯಾಪ್ತಿಯ ಕಂದಾಯ ಭೂಮಿಯಲ್ಲಿ 10, 15 ಮತ್ತು 20 ವರ್ಷಗಳ ಮೇಲ್ಪಟ್ಟು ಕ್ರಯ ಕರಾರು, ಜಿಪಿಎ ಪತ್ರಗಳ ಮೇಲೆ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿರುವ ಇಂತಹ ಜಾಗವನ್ನು ಸರ್ಕಾರ ಸ್ವಾಧೀನಪಡಿಸಿಕೊಂಡು ಹಕ್ಕು ಒಡೆತನ ಹಾಗೂ ಬಿ ಖಾತಾ ಮಾಡಿಕೊಡಬೇಕೆಂದು ಮಾಜಿ ನಗರಸಭಾ ಸದಸ್ಯ ಎಸ್.ಕೆ ಶ್ಯಾಮಸುಂದರ್ ಮನವಿ ಮಾಡಿದರು.
ಮನೆಗಳು ಮತ್ತು
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವತ್ತುಗಳಿಗೆ ಸರ್ಕಾರದ ಆದೇಶದಲ್ಲಿ ಸ್ಪಷ್ಟ ನಿಲುವು ಇಲ್ಲ. ಇನ್ನು ಸಾವಿರಾರು ಬಡ ಕುಟುಂಬಗಳು ನಗರ ವ್ಯಾಪ್ತಿಯ ಹೊಸಮನೆ, ಶರಾವತಿ ನಗರ, ವಿನೋಬನಗರ, ಅಶೋಕನಗರ, ಮಿಳಘಟ್ಟ, ಮಂಜುನಾಥ ಬಡಾವಣೆ, ಗುಂಡಪ್ಪ ಶೆಡ್, ಕಾಶಿಪುರ, ಗೋಪಾಳದಲ್ಲಿ, ಇನ್ನು ಇತರೆ ಬಡಾವಣೆಯಲ್ಲಿ ಕಂದಾಯ ಜಾಗದಲ್ಲಿ ನೋಂದಣಿ ಆಗದೆ ಕ್ರಯ ಕರಾರು, ಜಿಪಿಎ ಪತ್ರ, ಆಧಾರ ಪತ್ರಗಳ ಮೇಲೆ ಮಾಲೀಕರ ತಕರಾರು ಇಲ್ಲದ, ನ್ಯಾಯಾಲಯದಲ್ಲಿ ದಾವಾ ಇಲ್ಲದ ಸ್ವತ್ತುಗಳಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿದ್ದಾರೆ. ವಿನೋಬನಗರ ವ್ಯಾಪ್ತಿಗೆ ಸೇರಿರುವ ಬೆಂಕಿನಗರದಲ್ಲಿ ಆರ್ಎಂಸಿ ಇಂಡಸ್ಟ್ರಿಯಲ್ ವ್ಯಾಪ್ತಿಗೆ ಒಳಪಡುವ ಜಾಗದಲ್ಲಿ 1988ರಿಂದ ಸುಮಾರು 124 ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ. ಇವರಿಗೂ ಯಾವುದೇ ದಾಖಲೆಗಳು ಇರೋದಿಲ್ಲ. ಇವರು ಸಹ ಬಡವರು, ಕೂಲಿ ಕಾರ್ಮಿಕರು ಆಗಿದ್ದಾರೆ. ಅವರು ಸಹ ಮೂಲಭೂತ ಸೌಕರ್ಯ ಪಡೆದಿರ್ತಾರೆ. ಹಾಗೆಯೇ ಈ ಹಿಂದೆ 1994ರಲ್ಲಿ ಶಿವಮೊಗ್ಗ ನಗರಸಭೆ ಹಸ್ತಾಂತರವಾದ ಗಾಡಿಕೊಪ್ಪ, ಅಬ್ಬಲ್ಗೆರೆ, ಮಲಗೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮನೆಗಳು, ಸ್ವತ್ತುಗಳು, ಸರ್ಕಾರದ ಗ್ರಾಮ ಠಾಣಾ ಸ್ವತ್ತುಗಳು, ಕಂದಾಯ ಭೂಮಿ, ಅಗ್ರಿಮೆಂಟ್ ಆಧಾರ ಪತ್ರ, ಜಿಪಿಎ ಪತ್ರಗಳಲ್ಲಿ ಕಟ್ಟಿಕೊಂಡಿರುವಂತಹ ಮನೆಗಳು ನಗರಸಭಾ ವ್ಯಾಪ್ತಿಯಲ್ಲಿ ಇರುತ್ತದೆ. ಪಂಚಾಯಿತಿಯಿಂದ ಹಂಚಿಕೆ ಮಾಡಿರುವ ಹಕ್ಕುಪತ್ರಗಳ ಮೇಲೆ ಸಹ ಮನೆಗಳು ನಿರ್ಮಾಣ ಆಗಿರುತ್ತದೆ. ಸರ್ಕಾರ ಇದರ ಮಾಹಿತಿ ನೀಡಿ ಇಂತಹ ಸ್ವತ್ತುಗಳಲ್ಲಿ ಮನೆ ಕಟ್ಟಿಕೊಂಡಿರುವವರಿಗೆ ಸರ್ಕಾರದೇ ಒಂದು ದೃಢ ನಿರ್ಧಾರ ಮಾಡಿ ಜಾಗವನ್ನ ಸ್ವಾಧೀನಪಡಿಸಿಕೊಂಡು ಇವರೆಲ್ಲರಿಗೂ ಹಕ್ಕು ಒಡೆತನ ದಾಖಲೆ ಮಾಡಿಕೊಡಬೇಕು ಹಾಗೂ ಈ ಎಲ್ಲ ಮನೆಗಳಿಗೂ ಬಿ ಖಾತಾ ಮಾಡಿಕೊಡಬೇಕೆಂದು ವಿನಂತಿಸಿದರು.
ಪತ್ರಿಕಾ ಗಣೇಶ್ರವರು, ರವಿ, ಎಲ್ಲ ನೋಂದಣಿ ಆದಂತಹ ರೆವಿನ್ಯೂ ಮನೆ, ಅದರಲ್ಲಿ ಮನೆ ಕಟ್ಟಿರುವಂಥವರಿಗೆ ಬಿ ಖಾತಾ ಮಾಡಿಕೊಡ್ತೀವಿ ಅಂತ ಹೇಳಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. Will register ಆಗಿರೋಂಥವು, ದಾನ್ ಪತ್ರ ರಿಜಿಸ್ಟರ್ ಆಗಿರೋಂಥವು, ಏನು ರಿಜಿಸ್ಟರ್ ಆಗಿರೋವಂಥವು ಮಾತ್ರ ಸರ್ಕಾರದಿಂದ ಅವುಗಳಿಗೆ ಮಾತ್ರ ಹಕ್ಕು ಕೊಡಬೇಕು, ಬಿ ಖಾತಾ ಮಾಡಿಕೊಡ್ಬೇಕು ಅಂತ ಹೇಳಿ ಆದೇಶ ಮಾಡಿದೆ. ಆದರೆ ಶಿವಮೊಗ್ಗ ನಗರದಲ್ಲಿ ಶರಾವತಿ ನಗರ, ಹೊಸಮನೆ, ಕಾಶೀಪುರ, ಗೋಪಾಳ, ಮಂಜುನಾಥ್ ಬಡಾವಣೆ, ಅಣ್ಣಾನಗರ, ಹೀಗೆ ಇನ್ನು ಮುಂತಾದ ಹಲವು ಬಡಾವಣೆಗಳಲ್ಲಿ ಸುಮಾರು 30-40 ವರ್ಷಗಳಿಂದ ಅಗ್ರಿಮೆಂಟ್ ಮಾತ್ರ ಕ್ರಯ ಕರಾರು ಅಗ್ರಿಮೆಂಟ್ ಪಡೆದು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಹಿಂದೆ ಏನು ಕಂದಾಯ ಜಾಗದಲ್ಲಿ ಖರಾಬ್ ಜಾಗಗಳಿದ್ವು, ಅದನ್ನು ಸಹ ಮಾಲೀಕರುಗಳು ಅದನ್ನು ಸಹ ಯಾರ್ಯಾರಿಗೋ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇನ್ನು ಕೆಲವರು ಹಿಂದಿನ ಅಧ್ಯಕ್ಷರುಗಳು ಏನು ಮಾಡಿದ್ರು, ರಸ್ತೆಗಳನ್ನು ತೆರವು ಮಾಡೋ ಸಂದರ್ಭದಲ್ಲಿ ಅವರನ್ನು ಯಾವ್ಯಾವ ಜಾಗ ಅಲ್ಲಿ ಇದೆ ಅಲ್ಲಿ ಹೋಗ್ರೋ ಕಟ್ಕೊಂಡ್ರು ಅಂತೇಳಿ ಕಟ್ಕೊಂಡ್ರು. ಅವರೆಲ್ಲ ಸಿಟಿ ಮಧ್ಯದಲ್ಲಿ ಇವತ್ತು ಸಾವಿರಾರು ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರ್ಕಾರದ ಮೂಲ ಸೌಕರ್ಯವನ್ನು ಸಹ ಪಡೆದಿದ್ದಾರೆ. ಇವತ್ತೇನು UGD ಇರ್ಬೋದು, ಕುಡಿಯೋ ನೀರಿರ್ಬೋದು, ಲೈಟ್ ಇರ್ಬೋದು, ಎಲ್ಲ ಸವಲತ್ತು ಪಡ್ಕೊಂಡಿದ್ದಾರೆ. ಆದರೆ ಸರ್ಕಾರಕ್ಕೆ ಅವರಿಂದ ಯಾವುದೇ ತೆರಿಗೆ ಹೋಗ್ತಾ ಇಲ್ಲ. ಅವರು ಕಟ್ಟಕ್ಕೆ ಸಿದ್ಧರಿದ್ದಾರೆ. ಇವತ್ತು ಸರ್ಕಾರ ನೋಂದಣಿ ಆದಂಥವ್ರಿಗೆ ಮಾಡಿದೆ, ಅದರ ಜೊತೆಗೆ ಇವರನ್ನು ಸಹ ಅಗ್ರಿಮೆಂಟಲ್ಲಿ ಮನೆ ಕಟ್ಟಿದವರಿಗೆ ಮಾತ್ರ, ನಾವು ನಿವೇಶನದಾರರಿಗೆ ಹೇಳಕ್ ಹೋಗ್ತಾ ಇಲ್ಲ, ಮನೆ ಕಟ್ಕೊಂಡು ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೂ ಸಹ ಆ ಜಾಗಗಳು ಏನಂದ್ರೆ ಮಾಲೀಕರದ್ದು ಯಾವುದು ತಕರಾರಿಲ್ಲ. ಆಮೇಲೆ ಆ ಮನೆಗಳಿಗೆ ನ್ಯಾಯಾಲಯದಲ್ಲಿ ಯಾವುದು ದಾವಗಳು ಇಲ್ಲ. ಇಂಥ ಪ್ರಕರಣದಲ್ಲಿ ಇರುವಂತಹ ಮನೆಗಳನ್ನು ಸರ್ಕಾರ ಅದನ್ನು ಸ್ವಾಧೀನ ಪಡಿಸ್ಕೊಂಡು ಅದನ್ನು ಅವರಿಗೆ ಹಕ್ಕುಪತ್ರ ಕೊಡಬೇಕು, ನಂತರ ಅದಕ್ಕೆ ಬಿ ಖಾತಾನು ಸಹ ಮಾಡಿಕೊಡಬೇಕು ಅಂತೇಳಿ ನಮ್ಮ ಆಗ್ರಹ. ಯಾಕಂದ್ರೆ ಈಗ ಶಿವಮೊಗ್ಗ ನಗರದಲ್ಲಿ ನಾನು ಎರಡು ಸರಿ ನಗರಸಭಾ ಸದಸ್ಯನಾದಾಗ ನನ್ನ ಏರಿಯಾದಲ್ಲಿ ಕಂಡಂಥ ಸಮಸ್ಯೆಗಳನ್ನು ನಾನು ಈ ಮೂಲಕ ಬೆಳಕು ಚೆಲ್ಲಕ್ಕೆ ಬಂದಿದ್ದೀನಿ. ಈಗ ಹೊಸಮನೆ ಬಡಾವಣೆಯಲ್ಲೂ ಸಹ ಹಕ್ಕುಪತ್ರ ಕೊಟ್ಟಿದ್ರು ಹಿಂದೆ 88ರಲ್ಲಿ ಪಿ ರಾಮಪ್ಪನವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಕೆಲವರಿಗೆ 8-16, 8-14 ಅಡಿಯ ಮನೆ ಜಾಗಗಳನ್ನು ಕೊಟ್ಟು ಮನೆ ಕಟ್ಟಿಸಿದ್ರು. ಅದರಲ್ಲಿ ಹಿಂದೆ ಸುಮಾರು ಜನರಿಗೆ ಖಾತೆ ಆಯಿತು, ಇನ್ನು ಕೆಲವರಿಗೆ ಖಾತೆ ಮಾಡಲಿಲ್ಲ. ಅದು ಸರ್ಕಾರದ ಸುತ್ತೋಲೆ ಆದೇಶ ಇಲ್ಲ, ಮಾಡಲ್ಲ ಅಂತ ಒಬ್ಬರು ಅಧಿಕಾರಿ ತಕರಾರು ತೆಗೆದ್ರು. ಅದಾದ ನಂತರದಲ್ಲಿ ಅವರೆಲ್ಲರದ್ದು ಮತ್ತೆ ನಾವು ಖಾತೆ ಮಾಡಿಸ್ಲಿಕ್ಕೆ ಅಂತೇಳಿ ಅರ್ಜಿ ಕೊಡಿಸಿದ್ವು. ಅವತ್ತು ಕೆಲವೆಲ್ಲ ಒರಿಜಿನಲ್ ಹಕ್ಕುಪತ್ರಗಳನ್ನು ಸಹ ಅವ್ರು ಕೊಟ್ಬಿಟ್ರು. ಕೊಟ್ಟಿದ್ರೆ ಅದು ಖಾತೆನೂ ಆಗಲಿಲ್ಲ, ಇಲ್ಲಿವರೆಗೂ ಅವರಿಗೆ ಯಾವುದೇ ಥರದ ದಾಖಲು ಆಗಲಿಲ್ಲ. ಮೂಲ ಒರಿಜಿನಲ್ ಹಕ್ಕುಪತ್ರ ಸಹ ಕಳೆದೋಗಿದೆ, ಅವ್ರ ಹತ್ರ ಜೆರಾಕ್ಸ್ಗಳಿದಾವೆ. ಬಟ್ ಎಲ್ಲ ಸವಲತ್ತು ಪಡೆದು ವಾಸ ಮಾಡ್ತಾ ಇರೋಂಥ ಒಂದು ಪ್ರಕರಣ ಹೊಸಮನೆಯಲ್ಲೇ ಇರೋಂಥದ್ದು. ಇನ್ನೊಂದು ಬೆಂಕಿ ನಗರ, ವಿನೋಬ ನಗರದ ಬೆಂಕಿ ನಗರ, ಅವರು ಸಹ 1988ರಲ್ಲಿ ಸುಮಾರು ಅದು ಫಾರೆಸ್ಟ್ ಜಾಗ, ಶ್ರೀಗಂಧದ ಕಾವಲು ಅಂತಿದ್ರು. ಸುಮಾರು 100 ಎಕರೆ ಅಂದಾಜು. ಅದರಲ್ಲಿ RMC ಅವರಿಗೆ ಒಂದು 50 ಎಕರೆ, ಇಂಡಸ್ಟ್ರಿಯಲ್ ಏರಿಯಾದವರಿಗೆ ಅವರಿಗೆ ಒಂದು 40 ಎಕರೆ, ಆಮೇಲೆ ಇನ್ನು ತರಳಬಾಳವರಿಗೆ ಕೊಟ್ಟರು. ಇನ್ನು ಉಳಿದಿದ್ದ ಜಾಗದಲ್ಲಿ ಸುಮಾರು 124 ಮನೆಗಳು ಕಟ್ಕೊಂಡು ಅಲ್ಲಿ ಎಲ್ಲ ಸವಲತ್ತು ಪಾಲಿಕೆಯಿಂದ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಅವರು ಎಲ್ಲರಿಗೂ ಸರ್ಕಾರ ಇದ್ರ ಬಗ್ಗೆ ಒಂದು ಬರೀ ರೆವಿನ್ಯೂ ರಿಜಿಸ್ಟರ್ ಅಲ್ಲ, ನ್ಯಾಯಾಲಯದಲ್ಲಿ ತಕರಾರು ಇಲ್ಲದೆ ದಾವಾ ಇಲ್ಲದೆ ಇರೋಂಥದ್ದನ್ನ ಸರ್ಕಾರನೇ ಸ್ವಾಧೀನ ಪಡಿಸ್ಕೊಂಡು ಹಕ್ಕುಪತ್ರ ಕೊಟ್ಟು ಬಿ-ಖಾತಾ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಇದಕ್ಕೆ ತಮ್ಮ ಸಹಕಾರವನ್ನು ಕೇಳ್ತಾ, ಇದನ್ನ ಆದ್ರೆ ಸಾವಿರಾರು ಜನಕ್ಕೆ ಸಹಾಯ ಆಗ್ತದೆ, ಸರ್ಕಾರಕ್ಕೂ ಆದಾಯ ಬರುತ್ತೆ ಅಂತೇಳಿ ನಾನು ಈ ಮೂಲಕ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಕರ್ನಾಟಕದ ಎಲ್ಲ ಪಾಲಿಕೆಗಳ ವ್ಯಾಪ್ತಿಯಲ್ಲಿ, ನಗರಸಭೆ ವ್ಯಾಪ್ತಿಯಲ್ಲಿ, ಪುರಸಭೆ ವ್ಯಾಪ್ತಿಯಲ್ಲಿ, ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಲಕ್ಷಾಂತರ ಮನೆಗಳು ಮಂಜೂರಾತಿ ಆಗದೆ ಇರತಕ್ಕಂಥ ಮನೆಗಳಿದೆ, ಖಾತೆ ಆಗಿದೆ ಅವಕ್ಕೆ. ಯಾಕೆ ಜನ ಮನೆಗಳನ್ನ ಎಲ್ಲಿ ಅವಕಾಶ ಸಿಗತ್ತೆ, ಯಾರು ಒಂದು ಸೈಟ್ ಕೊಡ್ತೀವಿ ಅಂದ್ರೆ ಅದು ಯಾವ್ದನ್ನು ನೋಡಲ್ಲ, ಇರಕ್ಕೊಂದು ಮನೆ ಬೇಕು ನಮ್ಗೆ ಅಂತ ಹೇಳಿ ಜನ ಹಾತೊರಿತಾ ಇದ್ದಾರೆ. ಯಾಕೆ ಹಾತೊರಿತಾರೆ ಅಂದ್ರೆ, ಸೂಡಾದಲ್ಲಿ ಅಗತ್ಯ ಇರೋರಿಗೆಲ್ಲರಿಗೂ ಕೊಡಲ್ಲ. ಆಶ್ರಯ ಯೋಜನೆಯಲ್ಲಿ ಇನ್ಕಮ್ ಕಡಿಮೆ ಇರೋರು ಮಾತ್ರ ತಗೊಳಕ್ ಸಾಧ್ಯ ಆಗತ್ತೆ, BPL family ಅವರು. ಮಧ್ಯಮ ವರ್ಗದವರಿಗೆ ನಿವೇಶನ ಇರಲ್ಲ. ಆಮೇಲೆ ಆಶ್ರಯ ಯೋಜನೆಯ ನಿವೇಶನಗಳನ್ನ ನಮ್ ಸಾಗರದಲ್ಲಿ ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಕಾಗೋಡು ತಿಮ್ಮಪ್ಪನವ್ರು 2500ಕ್ಕಿಂತ ಹೆಚ್ಚು ಕೊಟ್ಬಿಟ್ರು, ಬೇರೆ ಎಲ್ಲೂ ಅಷ್ಟು ಕೊಟ್ಟಿಲ್ಲ. ಆದ್ರೆ ಎಲ್ಲ ಕಡೆಗಳಲ್ಲಿ ಆಶ್ರಯ ಸಿಗಲ್ಲ. ಹಾಗಾಗಿ ಜನ ಎಲ್ ಬೇಕಂದ್ರಲ್ಲಿ ಮನೆ ಕಟ್ಕೊಳ್ಳಂತ ಪದ್ಧತಿ ಬಹಳ ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ನಿವೇಶನ ರೈತರಿಗೆ ನಿವೇಶನ ಮನೆ ಕೊಟ್ಟಿದ್ರೆ ಜನ ಈ ತರ ಮನೆಗಳನ್ನ ಕಟ್ಕೊಳ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಈಗ ಸುಪ್ರೀಂ ಕೋರ್ಟ್ ನಲ್ಲಿ, ಹೈಕೋರ್ಟ್ ನಲ್ಲಿ ಹಲವಾರು ತೀರ್ಪುಗಳಾಗಿದೆ. ಏನಂದ್ರೆ, ಖಾತೆಯೊಂದೇ ಮಾಲೀಕತ್ವ ನಿರ್ಧರಿಸ ಅಂಶ ಅಲ್ಲ. ಅದ್ ಹೆಂಗ್ ಬಂತು, ಮಂಜೂರಾಯ್ತು, ಸರ್ಕಾರ ಮಂಜೂರಾಯ್ತಾ, ಹರಾಜ್ನಲ್ಲಿ ಹಿಡಿದ್ರ, ಬಗರ್ಕುಂ ಸಕ್ರಮ ಆಯ್ತಾ, ಬೇರೆಯವರಿಗೆ ಮಂಜೂರಾತಿ ಆದವರಿಂದ ಪಡೆದಿದ್ದೀರಾ, ಅದೇನನ್ನೋದು ಬೇಕು ಅಂತ ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳು ಸಾವಿರಾರು ಜಡ್ಜ್ಮೆಂಟ್ಗಳನ್ನ ಇತ್ತೀಚೆಗೆ ಕೊಟ್ಟಿದೆ. ಇದನ್ನ ಮನಗಂಡು ನಮ್ಮ ಸಾಗರದಲ್ಲಿ ಕಾಗೋಡು ತಿಮ್ಮಪ್ಪನವರು ಸಚಿವರು, ವಿಧಾನಸಭಾ ಅಧ್ಯಕ್ಷರಾದಾಗೆಲ್ಲ ಅವರು ಅಧಿಕಾರದಲ್ಲಿದ್ದಾಗ ಸುಮಾರು 3,500 ಮನೆಗಳಿಗೆ ಸಾಗರದಲ್ಲಿ ಹಕ್ಕುಪತ್ರಗಳನ್ನ ಅವರು ಬಗರ್ಕುಂ ಮನೆಗಳಿಗೆ ಕೊಡಿಸಿದ್ರು. ನಗರಸಭೆಗೆ ಸೇರಿದ ಜಾಗ, ನಗರಸಭೆಗೆ ಸೇರಿದಂತ ಸರ್ಕಾರಿ ಜಾಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡವರಿಗೂ ಸಹ ಮಾಡಿಕೊಟ್ರು. ಹಕ್ಕುಪತ್ರನ ರಾಜ್ಯದಲ್ಲೇ ನಗರಸಭೆಗೆ ಸೇರಿದಂತ ಬಗರ್ಕುಂ ಜಾಗಗಳಿಗೆ ಹಕ್ಕುಪತ್ರ ಕೊಟ್ಟಿರೋದು ರಾಜ್ಯದಲ್ಲೇ ಸಾಗರದಲ್ಲೇ ಮೊದಲು 3,500 ಹಕ್ಕುಪತ್ರ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲೂ ಸಹ ಆ ಸಮಯದಲ್ಲಿ ಒಂದು 500 ಹಕ್ಕುಪತ್ರಗಳನ್ನು ಕೊಡಿಸಿದ್ರು, ಕಾರ್ಗಲ್ಲಲ್ಲೂ ಒಂದು 500 ಹಕ್ಕುಪತ್ರ ಕೊಡಿಸಿದ್ರು. ಅದಕ್ಕೆ ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ಒಂದು ಮಂತ್ರಿ ಮಂಡಲದಲ್ಲೇ ತೀರ್ಮಾನ ಆಯ್ತು. ಸಾಗರದಲ್ಲಿ ಹೆಂಗ್ ಹಕ್ಕುಪತ್ರ ಕೊಟ್ಟಿದ್ದಾರೆ ಬಗರುಕುಂ ಹಕ್ಕುಪತ್ರಗಳನ್ನ ಮನೆಗಳಿಗೆ, ನಗರಸಭೆ ವ್ಯಾಪ್ತಿಗೆ ಸೇರಿದವರಿಗೆ, ರಾಜ್ಯಾದ್ಯಂತ ಎಲ್ಲ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲೂ ಸಹ ಈ ಬಗರ್ಕುಂ ಮನೆಗಳಿಗೆ ಹಕ್ಕುಪತ್ರ ಕೊಡಬೇಕು.
ಖಾತೆ ಮಾಡಬೇಕು ಅಂತ ಹೇಳಿ ಒಂದು ಮಂತ್ರಿ ಮಂಡಲದಲ್ಲೇ ತೀರ್ಮಾನ ಆಗಿದೆ. ಆ ತೀರ್ಮಾನ ಆದ್ಮೇಲೆ ಅದು ಜಾರಿ ಬಂದಿಲ್ಲ. ಈ ತೀರ್ಮಾನವನ್ನ ಜಾರಿ ಮಾಡಿದ್ರೆ ಏನಾಗುತ್ತೆ, ರಾಜ್ಯದ ಲಕ್ಷಾಂತರ ಮನೆ ಕಟ್ಕೊಂಡು ಅಲ್ಲಿ ಯಾವುದೇ ರಸ್ತೆ ಆಗಿದೆ, ಚರಂಡಿ ಆಗಿದೆ, ಬೀದಿ ದೀಪ ಬಂದಿದೆ, ಯಾರ್ದು ತಕರಾರಿಲ್ಲ. ಸುಮಾರು 50 ವರ್ಷದಿಂದ ಮನೆ ಕಟ್ಕೊಂಡವರು ಇದ್ದಾರೆ, 60 ವರ್ಷದಿಂದ ಇದ್ದಾರೆ, 40 ವರ್ಷದಿಂದ ಇದ್ದಾರೆ. ಕೇವಲ ಅಸೆಸ್ಮೆಂಟ್ ದಾಖಲೆಯಲ್ಲಿ ಮಾತ್ರ ಇದೆ. ಅದಕ್ಕೋಸ್ಕರ ಈ ಯಾರು ಬಗರ್ಕುಂ ಮನೆಗಳನ್ನು ಕಟ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರ ತಕ್ಷಣನೇ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ನಾವೇನ್ ಪ್ರೊಸೀಜರ್ ಮಾಡಿದ್ವಿ ಅಂದ್ರೆ, ನಾನು ಅಧ್ಯಕ್ಷರಾದಾಗ ನಗರಸಭೆ ವ್ಯಾಪ್ತಿಲಿ ಸಭೆಯಲ್ಲಿ ಒಂದು ನಿರ್ಣಯ ತಗೊಂಡಿವಿ. ಇಷ್ಟು ಜನ ಹೆಸರು, ಅಳತೆ, ಚತುರ್ಗಡಿ, ಇಷ್ಟು ಮನೆಗಳನ್ನು ಕಟ್ಕೊಂಡಿದ್ದಾರೆ, ಇವರಿಗೆ ಸಕ್ರಮಗೊಳಿಸ್ಬೇಕು ಅಂತ DC ಕಳಿಸಿದ್ವಿ ಸಾಗರದಿಂದ. DC ಪೌರಾಡಳಿತ ನಿರ್ದೇಶಕರಿಗೆ ಕಳಿಸಿದ್ರು. ಅಲ್ಲಿಂದ ನಗರಾಭಿವೃದ್ಧಿ ಕಾರ್ಯದರ್ಶಿಗಳು ಇತ್ತು. ಮಂತ್ರಿ ಮಂಡಲದಲ್ಲೇ ತೀರ್ಮಾನ ಆಗಿ ಜನರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಆಯ್ತು. ಅದನ್ನ ಇವತ್ತು SM ಕೃಷ್ಣರವರು ಏನೋ ಮಂತ್ರಿ ಮಂಡಲದಲ್ಲಿ ನಿರ್ಣಯ ತಗೊಂಡಿದ್ರು, ಕಾಗೋಡು ತಿಮ್ಮಪ್ಪನವ್ರು ಹೆಂಗೆ ಸಾಗರದ ಮಾದರಿಯಲ್ಲೇ ಇವತ್ತು ರಾಜ್ಯದಲ್ಲಿ ಹಕ್ಕುಪತ್ರ ಕೊಡ್ಬೇಕು ಅಂತ ಹೇಳಿದಾರಲ್ಲ, ಇವತ್ತು ಅದು ಕೊಡೋದಕ್ಕೆ ಸುಮಾರು ಒಂದು ಸೂಕ್ತ ಕಾಲ ಇದು. ಯಾಕಂದ್ರೆ ಎಲ್ಲ ಕಡೆ ಗ್ರಾಮಾಂತರ ಪ್ರದೇಶದಲ್ಲಿ ಈ ಸ್ವತ್ತಾಗ್ತಾ ಇದೆ, ನಗರಸಭೆಯಲ್ಲೂ ಈ ಸ್ವತ್ತಾಗ್ತಾ ಇದೆ. ಮೂಲ ದಾಖಲೆ ಇಲ್ಲದೆ ಇದ್ರೆ ನಗರಸಭೆಯಲ್ಲಿ, ಕಾರ್ಪೊರೇಷನ್ ಅಲ್ಲಿ ಇವತ್ತು ಯಾವುದೇ ಅವ್ರದ್ದು ಈ ಸ್ವತ್ತು ಆಗೋದಿಲ್ಲ, ಈ ಸ್ವತ್ತಾಗಲ್ಲ. 40%ರಷ್ಟಕ್ಕಿಂತ ಜಾಸ್ತಿ ಇದೆ ಶಿವಮೊಗ್ಗ ನಗರದಲ್ಲಿ, 45ರ ಹತ್ರ. ಯಾಕಂದ್ರೆ ಸಿಟಿ ಸರ್ವೆ ಮಾಡಿದಾಗ, ಸಿಟಿ ಸರ್ವೆ ಆಫೀಸ್ ಮಾಡಿದಾಗ ಪ್ರಾಪರ್ಟಿ ಕಾರ್ಡ್ ಕೊಡಕ್ಕೆ ಭಾರಿ ವಿರೋಧ ವ್ಯಕ್ತಪಡಿಸಿದ್ರು ಒಂದು ಪ್ರಾಯೋಗಿಕವಾಗಿ ಮಾಡಿದಾಗ. ಯಾಕಂದ್ರೆ ಯಾರಿಗೂ ದಾಖಲೆ ಇಲ್ಲ, ಎಲ್ಲರೂ ನಮ್ಮ ಕೈಯಿಂದ ತಪ್ಪೋಗುತ್ತೆ ಅಂತ ಆಗತ್ತೆ. ಅದಕ್ಕೋಸ್ಕರ ನಗರ ಜನರಿಗೆ ಮೂಲಭೂತ ಸೌಲಭ್ಯ ಒದಗಿಸೋದು, ಒಬ್ಬರಿಗೆ ಇರತಕ್ಕಂತ ನಿವೇಶನ ಇರ್ಬೋದು, ಮನೆ ಇರ್ಬೋದು, ಅವ್ರಿಗೆ ಬೇಕಾದಂತ ಅವಶ್ಯಕತೆಯನ್ನ ಕೊಡ್ತಕ್ಕಂಥದ್ದು ಸರ್ಕಾರದ ಮೊದಲನೇ ಜವಾಬ್ದಾರಿ. ಅದಕ್ಕೆ ತಕ್ಷಣನೇ ಇವತ್ತು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡು ಹಕ್ಕುಪತ್ರಗಳನ್ನು ಕೊಡಬೇಕು. ಶ್ಯಾಮ್ ಅವರು ಮತ್ತು ಅವ್ರ ಸ್ನೇಹಿತರೆಲ್ಲ, ಮಾಜಿ ಸದಸ್ಯರೆಲ್ಲ ನೇತೃತ್ವದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಅವ್ರ ಹತ್ರ ಮನವಿ ಕೊಟ್ಟು ಮಾತಾಡ್ತೀವಿ, ಮಂತ್ರಿಗಳ ಹತ್ರನೂ ಮಾತಾಡ್ತೀವಿ, ನಗರಾಭಿವೃದ್ಧಿ ಸಚಿವರ ಹತ್ರನೂ ಮಾತಾಡಿ, ಮುಖ್ಯಮಂತ್ರಿಗಳಿಗೆ ಸಹ ಒತ್ತಾಯ ಮಾಡ್ತೀವಿ. ಆಮೇಲೆ ಸಿದ್ದರಾಮಯ್ಯನವರಿಗೆ ಮತ್ತೆ ಈ ಸರ್ಕಾರಕ್ಕೆ ತುಂಬಾ ಒಂದು ಒಳ್ಳೆ ಅವಕಾಶ ಇದು. ಇದರಿಂದ ಲಕ್ಷಾಂತರ ಕೋಟಿ ಬರುತ್ತೆ.
ಸ್ವಲ್ಪ ಆದಾಯ ಬರುತ್ತೆ.
ಮತ್ತೆ ಜನರಿಗೆ ಯಾವುದೇ ಕಾನೂನು ಬಾಹಿರ ಇಲ್ಲ, ಇದು ಯಾವುದೇ ಕಾನೂನಿನ ಬಾಹಿರ ಇಲ್ಲ. ಜನರಿಗೆ ಒಂದು ಹಕ್ಕನ್ನ, ಅವ್ರು ತಲೆ ತಲಾಂತರದಿಂದ ಮನೆ ಕಟ್ಕೊಂಡು ವಾಸ ಆಗಿರೋರಿಗೆ ಒಂದು ಹಕ್ಕನ್ನ ಕೊಡ್ತಕ್ಕಂತ ಈ ಕಾರ್ಯಕ್ರಮಕ್ಕೆ ಅವರ ಬೆಂಬಲ ಕೊಡಬೇಕು ರಾಜ್ಯ ಸರ್ಕಾರ. ಮತ್ತೆ ಕೇವಲ ನಾವು ಪಕ್ಷಾತೀತವಾಗಿ ಮಾಡ್ತೀವಿ, ಇದು ಯಾವುದು ಇದಕ್ಕೇನ್ ಪಕ್ಷ ಇಲ್ಲ. ಈ ಕೆಲಸ ಆಗದೆ ಇದ್ರೆ ನಾವು ಬೀದಿಗಿಳಿದು ಚಳವಳಿನೂ ಮಾಡೋದಕ್ಕೆ ಇವತ್ತು ಹೊರಡ್ತೀವಿ. ಈಗ ಹೇಳಿದ್ರು ಶ್ಯಾಮ್ ಅವ್ರು ಲಾಸ್ಟಿಗೆ ಒಂದು ಮಾತು ಹೇಳಿದ್ರು, ಅಲ್ಲಿ ಪಂಚಾಯತಿ ವತಿಯಿಂದ ಸುಮಾರು ಈಗ ಕಾರ್ಪೊರೇಷನ್ ದೊಡ್ಡದು ಮಾಡ್ಬೇಕು ಅನ್ನೋ ಯೋಜನೆ ಇದೆ. ಈ ಹಿಂದೆನೂ ಸಹ ನಗರಸಭೆ ಕಾರ್ಪೊರೇಷನ್ ಆಗೋ ಹೊತ್ತಿಗೂ ಹಳ್ಳಿಗಳನ್ನೆಲ್ಲ ತಗೊಂಡ್ರು. ನಮ್ಮ ಸಾಗರದಲ್ಲೂ 3000 ಖಾತೆ ಬಂದ್ವು ಈ ಹಳ್ಳಿಗಳನ್ನೆಲ್ಲ ಸೇರ್ಸ್ಕೊಂಡಾಗ. DC ನಮಗೊಂದು ಲೆಟರ್ ಬರೆದ್ರು, ಇವೆಲ್ಲ ಗ್ರಾಮ ಪಂಚಾಯತಿಲಿ ಇದ್ವು, ನೀವು ತಕ್ಷಣನೇ ನೀವು ಖಾತೆ ಮಾಡ್ಕೋಬೇಕು, ಇನ್ನು ಮುಂದೆ ನಮ್ಮ ಇವರು ಪಂಚಾಯತಿಯವರು ಯಾವುದೇ ರೀತಿ ಖಾತೆಯನ್ನ ಕಂದಾಯವನ್ನ ಇವರಿಂದ ವಸೂಲು ಮಾಡಂಗಿಲ್ಲ. ನಗರಸಭೆ ಇನ್ಮೇಲೆ ಈ ಕಂದಾಯನ ವಸೂಲಿ ಮಾಡಬೇಕು, ಕೂಡಲೇ ನೀವು ಖಾತೆ ಮಾಡಿ ಅಂತ DCನೇ ಸೈನ್ ಹಾಕಿ ಪತ್ರ ಬರೆದ್ರು ನಮಗೆ. ಶಿವಮೊಗ್ಗ ಜಿಲ್ಲೆಯಲ್ಲೇ ಸುಮಾರು 30,000 ರಿಂದ 40,000 ಜನ ನಿವೇಶನ ರೈತರಿದ್ದಾರೆ. ಈಗಲೂ ಅರ್ಜಿಗಳು ಪೆಂಡಿಂಗ್ ಇದೆ ನಗರಸಭೆಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಜನ ಇವತ್ತು ನಿವೇಶನ ಮನೆ ಏನು ಇಲ್ಲದೆ ಬಾಡಿಗೆ ಮನೇಲಿ ವಾಸ ಆಗಿದ್ದಾರೆ. ಜನರಿಗೆ ಪ್ರತಿಯೊಬ್ಬರಿಗೂ ಇರಕ್ಕೆ ಮನೆ ಮತ್ತೆ ಅವ್ರಿಗೆ ಮೂಲಭೂತ ಸೌಲಭ್ಯ ಕೊಡೋದು ಅದು ಸ್ಥಳೀಯ ಸಂಸ್ಥೆಗಳ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ. ಈ ಬೇಡಿಕೆನ ತಕ್ಷಣ ಈಡೇರಿಸಬೇಕು ಅಂತ ಹೇಳಿ ನಿಮ್ಮ ಮೂಲಕ ಇವತ್ತೆಲ್ಲ ಜನಪರ ಚಳವಳಿಗಳಿಗೆ, ಜನಸಾಮಾನ್ಯರ ಚಳವಳಿಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪತ್ರಕರ್ತರು ವಿಶೇಷವಾಗಿ ಬೆನ್ನೆಲುಬು ನಿಂತು ಅವರೇ ಒಂದು ಸಮರ್ಥ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಕ್ಕಂಥ, ಪ್ರತಿನಿಧಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರಿ ಮಾಧ್ಯಮದವರು. ಇದಕ್ಕೂ ವಿಶೇಷವಾಗಿ ಇದು ರಾಜ್ಯದ ಸಮಸ್ಯೆ, ಕೇವಲ ಶಿವಮೊಗ್ಗ ಸಮಸ್ಯೆ ಅಲ್ಲ, ನಮ್ಮ ಜಿಲ್ಲೆ ರಾಜ್ಯದ ಸಮಸ್ಯೆ. ಇದನ್ನ ಹೆಚ್ಚು ಬೆಳಕಿಗೆ.